ಪಂಚಮಸಾಲಿ ಟ್ರಸ್ಟ್ನ ವಿರುದ್ಧ ಜಯಮೃತ್ಯುಂಜಯ ಶ್ರೀ ಗುಡುಗಿದ್ದಾರೆ. ತನ್ನ ಉಚ್ಚಾಟಿಸುವ ಅಧಿಕಾರ ಯಾರಿಗೂ ಇಲ್ಲ ಎಂದಿದ್ದಾರೆ. ಭಕ್ತರ ಜೊತೆ ಕೂಡಲ ಸಂಗಮದಲ್ಲೇ ಕಣ್ಣೀರಿಟ್ಟಿದ್ದಾರೆ. ಪೀಠ ಕಟ್ಟುವುದಾಗಿ ಹೇಳಿಕೊಂಡಿದ್ದಾರೆ.
ಕೂಡಲಸಂಗಮದ ಪಂಚಮಸಾಲಿ ಮಹಾಪೀಠಕ್ಕೆ ಬೀಗ ಬಿದ್ದಿದೆ. ಜಯಮೃತ್ಯುಂಜಯ ಶ್ರೀ ಉಚ್ಚಾಟನೆ ಬಳಿಕ ನೀರವ ಮೌನ ಆವರಿಸಿದೆ. ಉಚ್ಚಾಟನೆ ಬೆನ್ನಲ್ಲೇ ಕೂಡಲ ಸಂಗಮಕ್ಕೆ ಧಾವಿಸಿದ ಶ್ರೀಗಳು ಭಕ್ತರೊಂದಿಗೆ ಬಸವ ಜಯಮೃತ್ಯುಂಜಯ ಸ್ವಾಮೀಜಿ ಸಭೆ. ಬಾಗಲಕೋಟೆ ಜಿಲ್ಲೆ ಹುನಗುಂದದಲ್ಲಿ ಮೊನ್ನೆ ಶಾಸಕ Vijayananda Kashapannavar ನೇತೃತ್ವದ ಅಖಿಲ ಭಾರತ ಪಂಚಮಸಾಲಿ ಟ್ರಸ್ಟ್ನ ಕಾರ್ಯಕಾರಿಣಿ ಜಯಮೃತ್ಯುಂಜಯ ಶ್ರೀ ಉಚ್ಚಾಟಿಸಿತ್ತು. ಸ್ವಾಭಿಮಾನವಿದ್ರೆ ಸ್ವಾಮೀಜಿ ಪೀಠದ ಕಡೆ ಬರಬಾರ್ದೆಂದು ಟ್ರಸ್ಟ್ನ ಅಧ್ಯಕ್ಷ ಕಾಶಪ್ಪನವರ್ ಕಿಡಿಕಾರಿದ್ರು.
ಬರಂಗಿಲ್ಲ ಅಂತ ನಾವು ಹೇಳ್ತಾ ಇದ್ವಿ, ಬರಬೇಡ ಅಂತ ಹೇಳ್ತಾ ಇದ್ದೀವಿ. ಅವರು ಅವರಿಗೆ ಸ್ವಾಭಿಮಾನ, ಅವ್ರಿಗೆ ಒಂದು ಸಂಸ್ಕಾರ ಅನ್ನೋದು ಏನಾದರೂ ಇದ್ರೆ ಅವರು ಉಳಿಯೋದು ಚಲೋ. ಯಾರು ಅವರಿಗೆ ಇಪ್ಪ ಹದಿನೈದು ಎಕರೆ ಜಮೀನು ತಗೊಂಡು ಮಲಪ್ರಭಾ ನದಿ ದಂಡಿ ಮ್ಯಾಗ ಹಾಸ್ಟೆಲ್ ಕಟ್ತೀನಿ, ಅದನ್ನ ಕಟ್ತೀನಿ ಅಂತ ಹೇಳ್ಯಾರಲ್ಲ, ಅಲ್ಲಿ ಹೋಗಿ ಮಕ್ಕೋಬೋದು ಇವರು.
ಪೀಠದಲ್ಲಿದ್ದ ಕನ್ನಡ ಶಾಲೆಯೂ ತೆರೆದಿಲ್ಲ. ಭದ್ರತೆಗೆ ಇಪ್ಪತ್ತೈದಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜಿಸಲಾಗಿದೆ. ಉಚ್ಚಾಟನೆ ಬಳಿಕ ಶ್ರೀಗಳು ಕೂಡಲ ಸಂಗಮಕ್ಕೆ ಧಾವಿಸಿದ್ರು. ಸ್ವಾಮೀಜಿ ಸಭೆ ನಡೆಸಲು ಎಲ್ಲೂ ಅವಕಾಶ ಸಿಗ್ಲಿಲ್ಲ. ಕಾಶಪ್ಪನವರ ಪರೋಕ್ಷ ಸೂಚನೆಯಿಂದಾಗಿ ಎಲ್ಲೂ ಹಾಲ್ಗಳನ್ನ ನೀಡಿಲ್ವಂತೆ. ಹಾಗಾಗಿ ಆಲದ ಮರದ ಕೆಳಗೆ ಭಕ್ತರ ಜತೆ ಶ್ರೀಗಳು ಸಭೆ ಮಾಡುವಾಗ ಭಾವುಕರಾದ್ರು.
ನನ್ನನ್ನು ಯಾರ ಕೈಲಿ ಯಾರಿಂದ ಉಚ್ಚಾಟನೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ನಾನು ಏನಾದರೂ ನನ್ನ ಮೇಲೆ ಕ್ರಮ ಕೈಗೊಳ್ಳೋದು ಭಕ್ತರು ಸೇರ್ಕೊಂಡು ನನ್ನ ಕ್ರಮ ಕೈಗೊಳ್ಳಿ. ಲಕ್ಷಾಂತರ ಭಕ್ತರಿದ್ದಾರೆ, ಕೋಟ್ಯಾಂತರ ಭಕ್ತರಿದ್ದಾರೆ. ಹಾಗಾಗಿ ಏಕಪಕ್ಷೀಯವಾಗಿರ್ತಕ್ಕಂಥ ಕಾನೂನು ಬಾಹಿರವಾಗಿರ್ತಕ್ಕ ತೀರ್ಮಾನಗಳನ್ನು ಕೆಲವರು ಮಾಡಿದ್ದಾರೆ. ಮತ್ತು ಆ ಟ್ರಸ್ಟಿಗೂ ನನ್ನ ಪೀಠಕ್ಕೂ ಯಾವುದೂ ಸಂಬಂಧ ಇಲ್ಲ. ನನ್ನ ಪೀಠ ಸ್ವತಂತ್ರ. ಸ್ವತಂತ್ರವಾದ ಪೀಠಕ್ಕೆ ಆ ಟ್ರಸ್ಟ್ನೊಳಗಡೆ ಆಶ್ರಯ ಪಡ್ಕೊಂಡಿದ್ವಿ.
ಈ ಮಧ್ಯೆ ದಾವಣಗೆರೆಯಲ್ಲಿ ಶ್ರೀಗಳ ಉಚ್ಚಾಟನೆ ಬಗ್ಗೆ ಹರಿಹರ ಪಂಚಮಸಾಲಿ ಪೀಠದ ವಚನಾನಂದ ಸ್ವಾಮೀಜಿ ಪ್ರತಿಕ್ರಿಯಿಸಲು ನಿರಾಕರಿಸಿದ್ದಾರೆ.
ಹಗಲು ರಾತ್ರಿ ಅನ್ನೋದೇ ಕಳೆದ ಒಂದು ತಿಂಗಳಿಂದ ಪ್ರವಾಸದಲ್ಲಿದ್ದೇವೆ. ನಾವು ನಿನ್ನೆ ಮಠಕ್ಕೆ ಬಂದಾಗ ರಾತ್ರಿ ಒಂದು ಗಂಟೆ ಆಗಿತ್ತು. ಹಾಗಾಗಿ ಅದರ ಬಗ್ಗೆ ಸರಿಯಾಗಿ ನಮಗೆ ಮಾಹಿತಿ ಇಲ್ಲ. ಯಾವಾಗ ಮಾಹಿತಿ ಯಾವುದಿರ್ತದೆ ಸರಿಯಾಗಿರಲ್ಲ, ಅದರ ಬಗ್ಗೆ ಹೇಳಿಕೆ ಕೊಡಬಾರ್ದು. ಎಲ್ಲ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂತಲೂ ಏನಿಲ್ಲ.
ಜಯಮೃತ್ಯುಂಜಯ ಸ್ವಾಮೀಜಿ ಭಕ್ತರು, ಸಮುದಾಯದ ಮುಖಂಡರ ಜತೆ ಸಭೆ ನಡೆಸಲು ನಿರ್ಧರಿಸಿದ್ದಾರೆ. ಕೂಡಲ ಸಂಗಮದಲ್ಲೇ ಪೀಠ ಕಟ್ಟೋ ಮಾತಾಡ್ತಿದ್ದಾರೆ. ದಾವಣಗೆರೆಯಿಂದ ಬಸವರಾಜ್ ಜತೆ ರವಿ ಮೂಗಿ, ಟಿವಿ ನೈನ್, ಬಾಗಲಕೋಟೆ.